ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಭಾವಪೂರ್ವ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ರಾಜಾಜಿನಗರ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಪುಷ್ಪನಮನ ಸಲ್ಲಿಸಿ 2 ನಿಮಿಷಗಳ ಕಾಲ ಮೌನ ಆಚರಣೆ ಮಾಡಿದರು.
ನಮ್ಮ ದೇಶದಲ್ಲಿ ಒಂದು ಹಿರಿಯ ನಾಯಕರ ಅನ್ನೋದಕ್ಕೆ ಇಷ್ಟಪಡ್ತೀವಿ. ಬಟ್ ಅವರು ನಡ್ಕೊಂಡಿರೋ ರೀತಿ, ಅವ್ರು ನಡ್ಕೊಂಡ್ಬಂದಿರುವಂಥ ನಡೆ, ಇವೆಲ್ಲ ಕೂಡ ನಮ್ಮ ಕಣ್ಮುಂದೆ ಎಲ್ಲ ಕೂಡ ಅವರು ಸಾಧನೆಗಳು ಏನೇನು ಮಾಡಿದರು ಎಲ್ಲರೂ ಕೂಡ ತೋರಿಸ್ತಾ ಇದ್ದಾರೆ. ಆ ಸಾಧನೆಗಳು ಅವರು ಜೀವಂತವಾಗಿ ಇರುವಾಗ ಯಾರಿಗೂ ಗೊತ್ತಿಲ್ಲ. ಆದರೆ ಆ ಥರ ನಡ್ಕೊಂಡ್ಬಂದಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮನಮೋಹನ್ ಸಿಂಗ್ ಅವರು. ಶ್ರೀಮಂತರಿಂದ ಹಿಡಿದು ಬಡವರವರೆಗೂ ಕೂಡ ಒಂದೇ ರೀತಿಯಲ್ಲಿ ಸೇವೆ ಮಾಡಿದಂಥ ಒಬ್ಬ ವ್ಯಕ್ತಿ ನಮ್ಮ ದೇಶದಲ್ಲಿ ಒಂದು ಮನಮೋಹನ್ ಸಿಂಗ್ ಅಂದರೆ ಇಷ್ಟಪಡ್ತೀವಿ. ಅವ್ರು ಮಾಡಿರುವಂಥ ಕೆಲಸ ಸಾವಿರಾರು ಕೆಲಸ ಅವ್ರು ಜೀವಂತವಾಗಿರುವಾಗ ಅವ್ರಿಗೆ ಗೊತ್ತಿಲ್ಲ, ನಾವು ಮಾಡಿರೋದು ಇಷ್ಟು ಮಾಡಿದೀವ ಏನು ಅಂತ ಕೂಡ ಎಲ್ಲೂ ಕೂಡ ಅವರು ಪ್ರೆಸ್ ಮೀಟಲ್ಲಿ ಕೂಡ ಒಂದು ದಿವಸ ಕೂಡ ಅವ್ರು ಹೇಳಲಿಲ್ಲ. ಆದರೆ ಅವರು ಇವತ್ತು ದೇವ್ರ ಪಾದ ಸೇರಿದ ಮೇಲೆ ಜನಗಳಿಗೆ ಗೊತ್ತಾಗ್ತಾ ಇದೆ ಅವ್ರು ಮಾಡಿರುವಂಥ ಕೆಲಸ. ಎಷ್ಟು ಕೆಲಸಗಳು ಮಾಡಿದ್ದಾರೆ ಅಂದರೆ, ಆಹಾ, IT BT ಇರ್ಬೋದು, ತೀರಾ ಬಡವರಿಂದ ಇಟ್ಕೊಂಡು ಶ್ರೀಮಂತರವರೆಗೂ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಬಂದಿರೋದು. ನಮ್ಮ ದೇಶದಲ್ಲಿ IT GDP ಕುಸಿತವಾಗ ಕೂಡ ಅವರು ಎತ್ತಿ ಹಿಡಿದಿದ್ದೆ ಅವತ್ತು ಅಂದರೆ ಅದು ಮನಮೋಹನ್ ಸಿಂಗ್ಗೆ ಕಾರಣ ಅಂತ ಹೇಳ್ಬೋದು. ಆದರೆ ನಮ್ಮ PV Narasimha Rao ಅವ್ರ ಪೀರಿಯಡಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಿ ಅವರು ದೇಶಕ್ಕೆ ಒಂದು ಹೆಮ್ಮೆನ ತಗೊಂಬಂದವ್ರೆ. ಇಡೀ ರಾಷ್ಟ್ರನೇ ನೋಡುವಂಥ ಒಂದು ಹೆಮ್ಮೆನ ತಗೊಂಬಂದಿದ್ದಾರೆ. ಅದೇ ನಿನ್ನೆ ಅವರು 92ನೇ ವರ್ಷದ ತೀರೋಗಿರೋದು ನಮಗೆಲ್ಲ ಕೂಡ ನೋವಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷನೇ ಇಲ್ಲ, ದೇಶಕ್ಕೆ ಜನಗಳಿಗೆ ಕೂಡ ನೋವಾಗಿದೆ. ಅವರ ಆತ್ಮ ಶಾಂತಿ ಸಿಕ್ಕಲಿ. ಮತ್ತೆ ಅವರು ನಮ್ಮ ಪೀಳಿಗರು, ಇಡೀ ಹಿರಿಯರು, ಹುಡುಗರು, ಮುಂದಿನ ದಿನಗಳಲ್ಲಿ ಬರುವಂಥ ಹುಡುಗರು, ಬೆಳೆಯುವಂಥ ಹುಡುಗರಲ್ಲಿ ಅವರು ಕೂಡ ಮುಂದಿನ ಇದರಲ್ಲಿ ಹುಟ್ಟು ಬರಲಿ, ಹುಟ್ಟು ಬಂದು ತಿರ್ಗಾ ಕೂಡ ನಮ್ಮ ದೇಶದಲ್ಲಿ ಕೆಲಸಗಳನ್ನ ಮುಂದುವರಿಸಲಿ ಅಂತೇಳಿ ಅವ್ರ ಮನೆಯಲ್ಲಿರುವಂಥ ಅವ್ರೆಲ್ರಿಗೂ ಕೂಡ ದುಃಖವನ್ನು ಅವ್ರಿಗೆ ನೆಮ್ಮದಿ ಕೊಡಲಿ. ದೇಶಕ್ಕೋಸ್ಕರವಾಗಿ ಅವರು ಪ್ರಾಣ ಬಿಟ್ಟಿದ್ದಾರೆ. ಅವ್ರು ಮಾಡಿರುವಂಥ ಕೆಲಸ ಎಂದೂ ಮರೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಕೂಡ ಇವತ್ತು ಅವ್ರನ್ನ ನೆನೆಸ್ಕೋಬೇಕು ಅಂತ ವಿಷಯ ಬಂದಿದೆ. ಅದಕ್ಕೆ ನಾವು ನೆನೆಸ್ಕೊತಾ ಇದ್ದೀವಿ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಇವತ್ತು ಅವ್ರು ಏನು ದಾರಿ ನಡೆದಿದ್ದಾರೋ ಅದನ್ನು ಒಂದು ಸ್ವಲ್ಪ ಆದರೂ, ಒಂದು 1% ಆದರೂ ಕೂಡ ಮುಂದೆ ನಡ್ಕೊಂಬಂದರೆ ಸಾಕು, ನಮ್ಮ ದೇಶ ಒಳ್ಳೇದಾಗುತ್ತೆ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಬಂಧುಗಳೇ, ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ದೇಶದ ಎರಡು ಬಾರಿ ಪ್ರಧಾನಿಯಾಗಿ ಭಾರತ ದೇಶದ ಎರಡು ಬಾರಿ ಪ್ರಧಾನಿಯಾಗಿ, ಅದಕ್ಕಿಂತ ಮುಂಚೆ ಆರ್ಥಿಕ ತಜ್ಞರಾಗಿ ಇಡೀ ದೇಶನ ಇಡೀ ಜಾಗತಿಕವಾಗಿ ಕುಸಿತ ಕಂಡಂಥ ಪ್ರಪಂಚದಲ್ಲಿ ಎಲ್ಲ ಆರ್ಥಿಕ ಸ್ಥಿತಿಯೂ ಕುಸಿತ ಕಂಡಂಥ ಪರಿಸ್ಥಿತಿಯಲ್ಲಿ ದೇಶವನ್ನು ಮುನ್ನಡೆಸಿ ಇಡೀ ವಿಶ್ವದಲ್ಲೇ ಅದರ ಶ್ರೇಯಸ್ಸು ಮನಮೋಹನ್ ಸಿಂಗ್ ಅವರಿಗೆ ಸಲ್ಲುತ್ತೆ. ಅಂಥ ಒಬ್ಬ ದಿಗ್ಗಜ ಆರ್ಥಿಕ ತಜ್ಞರು ನಮ್ಮ ದೇಶಕ್ಕೆ ಎರಡು ಸಾರಿ ಪ್ರಧಾನಿಗಳಾಗಿ, ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ನಾವು RTI ಮತ್ತು RTE ಎರಡು ಕ್ರಾಂತಿಕಾರಿ ಹೆಜ್ಜೆಗಳನ್ನ ಇಟ್ಟಂಥ ಮನಮೋಹನ್ ಸಿಂಗ್ ಅವರು RTI ಮುಖಾಂತರ ಎಲ್ಲ ಮಾಹಿತಿ ಹಕ್ಕನ್ನ ಸಾಮಾನ್ಯ ಜನರು ಪಡೆಯುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಕೀರ್ತಿ ಮನಮೋಹನ್ ಸಿಂಗ್ ಅವರ ಸರ್ಕಾರಕ್ಕೆ ಸಲ್ಲುತ್ತೆ. ಅದೇ ರೀತಿ RTE ಇದೆಯಲ್ಲ, ಕನಿಷ್ಠ ಎಲ್ಲ ಮಕ್ಕಳಿಗೂ ಇಲ್ಲಿ ದೇಶದ ಪ್ರತಿಯೊಬ್ಬ ಮಕ್ಕಳಿಗೂ ಎಜುಕೇಷನ್, ರೈಟ್ ಟು ಎಜುಕೇಷನ್ನ ಕೊಟ್ಟಂಥ ಧೀಮಂತ ನಾಯಕ ಮನಮೋಹನ್ ಸಿಂಗ್ ಅವರು. ಅದ್ರ ಜೊತೆಗೆ ಹಲವಾರು ನರೇಗಾ ಇರ್ಬೋದು, ಸಾಕಷ್ಟು ಕ್ರಾಂತಿಕಾರಿ ಫುಡ್ಡು ಕಾರ್ಪೊರೇಷನ್ ಆಫ್ ಇಂಡಿಯಾದು ಭಾಳಷ್ಟು ಇವತ್ತೇನಾದರೂ ಅನ್ನಭಾಗ್ಯ ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಅದ್ರ ಹಿಂದೆ ಮನಮೋಹನ್ ಸಿಂಗ್ ಅವರ ಕ್ರಾಂತಿಕಾರಿ ಹೆಜ್ಜೆಯಿಂದನೇ ಅದು ನಡೀತಾ ಇರೋದು. ಹೀಗಾಗಿ ಭಾಳಷ್ಟು ಕ್ರಾಂತಿಕಾರಕ ಯೋಜನೆಗಳನ್ನ ನಾಡಿನಾದ್ಯಂತ ದೇಶಾದ್ಯಂತ ಎಲ್ಲ ಬಡ ಜನರಿಗೆ ತಲುಪುವಂಥ ಕೆಲಸವನ್ನು ಮಾಡಿದಂಥ ಧೀಮಂತ ನಾಯಕ, ಧೀಮಂತ ಆರ್ಥಿಕ ತಜ್ಞ ನಮ್ಮ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಬಿಟ್ಟು ಇವತ್ತು ಅಗಲಿದ್ದಾರೆ. ಅವರಿಗೆ ನಿಜವಾಗೂ ಅವರ ಕುಟುಂಬಕ್ಕೆ.